Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಅಲಸಂದೆ ಕಾಳು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸೊ ಅಲಸಂದೆ ಕಾಳು ಸಾಂಬಾರು ಮಾಡೋದಕ್ಕೆ ಮೊದಲನೇದಾಗಿ ನಾನು ಅಲಸಂದೆ ಕಾಳನ್ನು ಒಂದು ಸ್ವಲ್ಪ ನೆನೆಸಿಟ್ಕೊಂಡಿದ್ದೀನಿ. ನೆನೆಸಿಟ್ಟಿರೋದು ಅಂದರೆ ಓವರ್ ನೈಟ್ ಏನು ನೆನೆಸಿಟ್ಟಿಲ್ಲ, ಬೆಳಗ್ಗೆ ಎದ್ದು ತೊಳೆದಿಟ್ಟಿರೋದು ಅಷ್ಟೇ. ಒಂದು ಹಾಫ್ ಆನ್ ಅವರ್ ಮುಂಚೆ ಅಡುಗೆ ಮಾಡ್ತೀನಿ ಅಂದಾಗ ಇದನ್ನು ನೆನೆಸಿಟ್ಟಿದ್ದೀನಿ ಅಷ್ಟೇ. ಸೊ ಈಗ ಇದಕ್ಕೆ ಮಸಾಲೆ ಏನೆಲ್ಲ ಹಾಕ್ಕೋಬೇಕು ಬನ್ನಿ ನೋಡ್ಕೊಳ್ಳೋಣ. ಸೊ ಮಸಾಲೆಗೆ ನಾನೀಗ ಒಂದು ಕಡಾಯಿ ತೊಗೊಂಡಿದ್ದೀನಿ. ಸೊ ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಈಗ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಇದು ಹಸಿಮೆಣ್ಸಿನ್ಕಾಯಿ, ಬೇಕಿದ್ದರೆ ಒಣಗಿದ ಮೆಣಸಿನ್ಕಾಯಿನೂ ಹಾಕ್ಕೊಬೋದು. ಮತ್ತು ಬೆಳ್ಳುಳ್ಳಿ ಒಂದು ಪೂರ್ತಿ ಇರೋವಂಥ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಈ ಚಳಿಗೆ ಈ ಸಾಂಬಾರಂತೂ ಹೇಳಿ ಮಾಡಿಸ್ದಂಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಹಾಗೆಯೇ ಇದಕ್ಕೆ ಇವಾಗ ನಾನು ಈರುಳ್ಳಿನ ಹಾಕ್ಕೋತಾ ಇದ್ದೀನಿ. ಒಂದು 2 ಈರುಳ್ಳಿ ತೊಗೊಂಡಿದ್ದೀನಿ. ಸೊ ದೊಡ್ಡದಾದರೆ ಒಂದು ಸಾಕಾಗುತ್ತೆ, ಇಲ್ಲಾಂದರೆ 2 ಈರುಳ್ಳಿ ತೊಗೊಬೇಕು. ಹಾಕಿಬಿಟ್ಟು ಇದನ್ನು ಈಗ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಸೊ ನಾವು ಹೇಗೆ ಫ್ರೈ ಮಾಡ್ತೀವಲ್ಲ ಅದೇ ಥರನೇ ಸಾಂಬಾರು ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಫ್ರೈ ಮಾಡಬೇಕಾದ್ರೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಈ ಒಂದು ಚಳಿಗೆ ಬಿಸಿ ಬಿಸಿಯಾಗಿ ಹುಳಿ ಸಾಂಬಾರುಗಳು ತುಂಬ ಟೇಸ್ಟಾಗಿರುತ್ತೆ. ಬಸ್ಸಾರಾಗಿರ್ಬೋದು, ಹುಳಿ ಸಾಂಬಾರು, ಮಸಾಲೆ ಬೇರೆ ಬೇಳೆ ಸಾಂಬಾರುಗಳು ಇವೆಲ್ಲದಕ್ಕಿಂತ ಈ ಸಾಂಬಾರು ಸ್ವಲ್ಪ ಟೇಸ್ಟ್ ಜಾಸ್ತಿ ಚೆನ್ನಾಗಿರುತ್ತೆ. ಸೊ ಇವಾಗ ಇದಕ್ಕೆ ನಾನು ಜೀರಿಗೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಮತ್ತು ಜೀರಿಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ, ಹಾಗಾಗಿ ಜೀರಿಗೆ ಮತ್ತು ಕರ್ಬೇವಿನ ಸೊಪ್ಪು ಇಲ್ಲೇ ಹಾಕ್ಕೋತಾ ಇದ್ದೀನಿ. ಸೊ ಇದನ್ನಿಷ್ಟೂ ಚೆನ್ನಾಗಿ ಇವಾಗ ಎಣ್ಣೆಯಲ್ಲಿ ಬಾಡಿಸ್ಕೊಳ್ಳೋಣ. ಸೊ ಇದೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡಿದ್ಮೇಲೆ ಇದಕ್ಕೆ ನಾನು ಹುಣಸೆಹಣ್ಣನ್ನು ಹಾಕ್ಕೋತಾ ಇದ್ದೀನಿ. ಹುಣಸೆಹಣ್ಣನ್ನು ಏನು ನೆನೆಸೋದೇನು ಬೇಡ, ಇದು ಡೈರೆಕ್ಟಾಗಿ ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ ಸಾಕು. ಸೊ ಈಗ ಇದೆಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇವಾಗ ನಾನು ಇದಕ್ಕೆ ಟೊಮೆಟೊನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಟೊಮೆಟೊ ಇದರಲ್ಲೇ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಂದು 2 ಟೊಮೆಟೊ ತೊಗೊಂಡಿದ್ದೀನಿ, ಯಾಕಂದರೆ ಹುಳಿ. ಸೊ 2 ಟೊಮೆಟೊ ಸಾಕಾಗುತ್ತೆ, ಯಾಕಂದರೆ ಹುಳಿ ಸಾಂಬಾರಲ್ವ, ಸ್ವಲ್ಪ ಹುಳಿ ಹುಳಿಯಾಗೇ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾಟಿ ಟೊಮೆಟೊನೂ ಹಾಕ್ಕೋಬೋದು, ಫಾರಮ್ ಟೊಮೆಟೊನೂ ಹಾಕ್ಕೋಬೋದು, ಯಾವ್ದು ಹಾಕಿದ್ರೂ ಚೆನ್ನಾಗೇ ಇರುತ್ತೆ. ಸೊ ಇದನ್ನು ಒಂದು ಸ್ವಲ್ಪ ಈಗ ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೊಳ್ತಾ ಇದ್ದೀನಿ. ಸೊ ಇವೆಲ್ಲ ಚೆನ್ನಾಗಿ ಬಾಡ್ಕೋಬೇಕು. ಹಾಗೆಯೇ ಫ್ರೆಂಡ್ಸ್, ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಇತ್ತೀಚೆಗೆ ಯಾವುದೇ ವಿಡಿಯೋ ಹಾಕೋಕ್ಕಾಗಲಿಲ್ಲ 1ನೇ ತಾರೀಕಿಂದ. ಸೊ ಹೇಳ್ತೀನಿ, ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಇವಾಗ ಇದೆಲ್ಲನೂ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಸೊ ಹಸಿ ಮಸಾಲೆ ಕೂಡ ಕೆಲವರು ಇದೇ ಥರನೇ ಹಾಕಿಬಿಟ್ಟು ಮಸಾಲೆ ಮಾತ್ರ ಹಸಿ ಮಸಾಲೆ ಆ್ಯಡ್ ಮಾಡ್ತಾರೆ. ಸೊ ನಾವು ಇದೇ ಥರ ಮಾಡಿಕೊಂಡ್ರೆ ಸಾಕು.
ಸೊ ಇವಾಗ ಇದು ಎಲ್ಲ ಫ್ರೈ ಮಾಡಿದ್ದಾದಮೇಲೆ ನೆಕ್ಸ್ಟು ನಾವು ಇದು ಮಸಾಲೆ ಎಲ್ಲ ರುಬ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇದಕ್ಕೊಂದು ಸ್ವಲ್ಪ ಪೌಡರ್ಸ್ ಎಲ್ಲ ಆ್ಯಡ್ ಮಾಡಬೇಕು. ಸೊ ಆ ಪೌಡರ್ಸ್ನ ಕೂಡ ಎಲ್ಲನೂ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇವಾಗ ಈ ರೈನಿ ಸೀಸನಲ್ಲಿ ಮಳೆಯಲ್ಲೆಲ್ಲ ಚೆನ್ನಾಗಿ ಬೀಳಬೇಕಾದ್ರೆ ಈಗ ಬಿಸಿ ಬಿಸಿ ಮುದ್ದೆ ಅಥವಾ ಬಿಸಿ ಬಿಸಿ ಅನ್ನಕ್ಕೆ ಈ ಒಂದು ಸಾಂಬಾರು ಮಾಡ್ಕೊಂಡು ತಿಂತಾಯಿದ್ರೆ ತುಂಬಾ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಖಾರವಾಗಿದ್ದರೆ ಅಂತೂ, ಹುಳಿ ಹುಳಿ ಖಾರ ಖಾರ ಇದ್ದರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಸೊ ನನಗಂತೂ ತುಂಬಾ ಇಷ್ಟ ಈ ಸಾಂಬಾರು. ಹಾಗಾಗಿ ಅವಾಗವಾಗ ಮಾಡ್ತಾಯಿರ್ತೀವಿ, ಎಸ್ಪೆಷಲಿ ಈ ಚಳಿಗಾಲದಲ್ಲಿ ಮಾಡ್ತಾಯಿರ್ತೀನಿ ಕಾಳು ಸಾಂಬಾರು ಅಂತ ಹೇಳಿ. ಮತ್ತು ದೇವಸ್ಥಾನಗಳಲ್ಲೂ ಅಷ್ಟೇ ಸ್ಪೆಷಲ್ ಒಕೇಶನ್ಸಲ್ಲಿ ಪ್ರಸಾದ ಊಟ ಅಂತೆಲ್ಲ ಹಾಕ್ತಾರಲ್ಲ, ಆ ಟೈಮಲ್ಲಿ ಇದೇ ಥರ ಕಾಳು ಸಾಂಬಾರನ್ನೇ ಮಾಡ್ತಾರೆ. ಎಷ್ಟು ಟೇಸ್ಟ್ ಇರುತ್ತೆ ಅದಂತೂ. ಸೊ ಕಾಳು ಸಾರು ಮಾಡಿ ಮುದ್ದೆ ಎಲ್ಲ ಹಾಕ್ತಾರೆ ಈ ಶಿವರಾತ್ರಿ ಹಬ್ಬ ಪೂಜೆಗಳ ಟೈಮಲ್ಲೆಲ್ಲನೂ. ಇವಾಗ ನಾನು ಇದಕ್ಕೆ ಕೊಬ್ಬರಿನ ತುರಿದಿಟ್ಕೊಂಡಿರೋಂಥದ್ದು, ಸೊ ಅದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಸೊ ಒಂದು ಕಾಲು ಹೋಳಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇನೆ. ಸೊ ಜಾಸ್ತಿ ಹಾಕಿದ್ರೂ ಚೆನ್ನಾಗಿರೋದಿಲ್ಲ, ಇಷ್ಟು ಸಾಕಾಗುತ್ತೆ. ಸೊ ಇವಾಗ ಇದನ್ನು ಕೂಡ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಂಡ್ಬಿಡೋಣ. ಸೊ ಈ ಮಸಾಲೆ ಒಂದು ರೆಡಿ ಆಗಿಬಿಟ್ರೆ ಆಮೇಲೆ ಸಾಂಬಾರು ತುಂಬ ಈಸಿ ಇರುತ್ತೆ ಮಾಡ್ಕೊಳ್ಳೋಂಥದ್ದು. ಜಾಸ್ತಿ ಟೆನ್ಷನ್ ಏನೂ ಇಲ್ಲದೆ ಸಾಂಬಾರನ್ನ ಮಾಡ್ಕೊಬೋದು. ಸೊ ಇವಾಗ ಇದಕ್ಕೆ ನಾನು ಮನೆಯಲ್ಲೇ ಮಾಡಿರೋಂಥ ಸಾಂಬಾರು ಪುಡಿ ಒಂದು 3 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಅದ್ರ ಜೊತೆಗೇ ಒಂದು ಸ್ವಲ್ಪ ಅರಿಶಿನ ಮತ್ತು ಖಾರದ ಪುಡಿ ಮತ್ತು ಧನಿಯಾ ಪುಡಿ 1 ಸ್ಪೂನು. ಸೊ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಹಾಗೆಯೇ ಧನಿಯಾ ಪುಡಿ ಒಂದು ಖಾರ ನೋಡ್ಕೊಬೇಕು, ನೋಡಿಕೊಂಡು ಹಾಕ್ಕೋಬೇಕು. ಯಾಕಂದರೆ ನಾವಿಲ್ಲಿ ಟೊಮೆಟೊ ಹಾಗೆಯೇ ಹುಣಸೆಹಣ್ಣು ಎರಡು ಹಾಕಿದ್ದೀವಲ್ಲ, ಸೊ ನೋಡಿಕೊಂಡು ಇದನ್ನು ಹಾಕ್ಕೋಬೇಕಾಗತ್ತೆ. ಸೊ ಇವಾಗ ಇದೆಲ್ಲ ಹಾಕಿದ್ದಾಗಿದೆ. ಸ್ಟವ್ನ ಆಫ್ ಮಾಡಿದ್ದೀನಿ. ಸ್ಟವ್ ಆಫ್ ಮಾಡಿದ ಮೇಲೆ ಇದನ್ನು ಒಂದು ಸ್ವಲ್ಪ ಹಾಗೆಯೇ ಮಿಕ್ಸ್ ಮಾಡ್ಕೊಳ್ತೀನಿ. ಯಾಕಂದರೆ ಮಸಾಲೆಗಳು ಡ್ರೈ ಇರೋದಲ್ಲ, ಆ ಬಿಸಿಯಲ್ಲೇ ಒಂದು ಸ್ವಲ್ಪ ಕುಕ್ ಆಗಲಿ ಅನ್ನೋದಕ್ಕೆ ಸ್ಟವ್ ಆಫ್ ಮಾಡಿ ಇವಾಗ ಇದನ್ನೆಲ್ಲನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆದಮೇಲೆ ಇದನ್ನು ಆರಕ್ಕೆ ಬಿಟ್ಬಿಡೋಣ. ಸೊ ಇದನ್ನು ಆರಿದ ಮೇಲೆ ಆಮೇಲೆ ನಾವು ಮಿಕ್ಸಿಗೆ ಹಾಕ್ಕೋಬೇಕು. ಸೊ ರುಬ್ಬೋದಕ್ಕೆ ಅಷ್ಟೇ ಯಾವಾಗಲೂ ಮಿಕ್ಸಿಗೆ ಹಾಕ್ಕೋಬೇಕಾದ್ರೆ ಸ್ವಲ್ಪ ಮಸಾಲೆಗಳು ಆರಿದ ಮೇಲೆ ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಬೇಗ ಹಾಳಾಗೋದಿಲ್ಲ. ಅದೇ ನಾವು ಬಿಸಿ ಬಿಸಿ ಇರುವಾಗ ಹಾಕಿಬಿಟ್ರೆ ಟೇಸ್ಟು ಚೆನ್ನಾಗಿರೋದಿಲ್ಲ, ಹಾಗೆಯೇ ಹಾಳಾಗಿಬಿಡುತ್ತೆ ಬೇಗ. ಸೊ ಇವಾಗ ಇದಕ್ಕೆ ನೋಡಿ, ನಾನು ಅಲಸಂದೆ ಕಾಳು ಆಗಲೇ ನೆನೆಸಿದ್ನಲ್ಲ, ಅದನ್ನು ಬೇಯಿಸ್ಕೊಂಡಿದ್ದೆ ಒಂದು 3 ವಿಷಲ್ ಇಟ್ಬಿಟ್ಟು. ಸೊ ಅದು ಇವಾಗೆಲ್ಲ ಚೆನ್ನಾಗಿ ಬೆಂದಿದೆ. ಬೇಯಿಸಿರೋಂಥ ಕಾಳನ್ನು ಇದಕ್ಕೆ ಮಸಾಲೆಗೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಬೇಯಿಸಿರೋ ಕಾಳು ಹಾಕಿಬಿಟ್ರೆ ಅಂತೂ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಕಾಳು ಮತ್ತು ಸಾಂಬಾರು ಅಷ್ಟೇ ಒಂದು ಸ್ವಲ್ಪ ಗಟ್ಟಿಯಾಗಿ ಸಾಂಬಾರು ಬರುತ್ತೆ. ಅದಕ್ಕೋಸ್ಕರ ಇವಾಗ ಕೊನೆಯದಾಗಿ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಗೆಯೇ ಅರಿಶಿನ ಪುಡಿ, ಸೊ ಇವಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಇದನ್ನು ಇವಾಗ ನಾವು ರುಬ್ಬೋದಕ್ಕೆ ಹಾಕ್ಕೊಳ್ಳೋಣ. ಸೊ ಯಾರಿಗೆಲ್ಲ ಅಲಸಂದೆ ಕಾಳು ಸಾಂಬಾರು ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ.
ಸೊ ಇವಾಗ ನಾನು ಸಾಂಬಾರಿಗೆ ಕೂಡ ಹಾಗೆ ಎಲ್ಲನೂ ಪ್ರಿಪೇರ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಏನಂತಂದರೆ ಈಗ ನಮಗೆ ಟೈಮ್ ಚೆನ್ನಾಗಿಲ್ಲ ಅಂತಂದರೆ ಒಂದ್ರ ಮೇಲೆ ಒಂದು ಕಷ್ಟಗಳು ಬರ್ತಾನೆ ಇರುತ್ತಲ್ವ. ಸೊ ಅದು ತುಂಬ 100% ನಿಜ ಅಂತಲೇ ಹೇಳ್ಬೋದು. ನಮ್ಮ ಟೈಮ್ ಚೆನ್ನಾಗಿದ್ದರೆ ಎಲ್ಲನೂ ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿ ಹೋಗ್ತಾ ಇರುತ್ತೆ. ಅದೇ ನಮ್ಮ ಟೈಮ್ ಸ್ವಲ್ಪ ಬ್ಯಾಡ್ ಆಯಿತು ಅಂತಂದರೆ ಎಲ್ಲನೂ ಬ್ಯಾಡ್ ಆಗ್ತಾ ಹೋಗುತ್ತೆ. ಒಂದರಿಂದ ಒಂದು ಕಷ್ಟಗಳು ಬಂತು ಅಂದರೆ ಸಾಕು, ಒಂದರಿಂದ ಒಂದು ಕಷ್ಟಗಳು ಬರ್ತಾನೆ ಇರುತ್ತೆ ಫ್ರೆಂಡ್ಸ್. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇಲ್ಲಿ ಸಾಂಬಾರು ಮಾಡ್ಕೊಳ್ತಾ ಹೋಗ್ತೀನಿ, ಅದನ್ನು ನೋಡ್ಕೊಳ್ಳಿ. ಸೊ ಕಷ್ಟಗಳು ಅನ್ನೋದು ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಒಂದರಿಂದ ಒಂದು ಕಷ್ಟ ಬರ್ತಾ ಇರುತ್ತೆ. ಹಾಗೆಯೇ ಸುಖ ಬಂದರೂ ಅಷ್ಟೇ, ಒಂದರಿಂದ ಒಂದು ಬರ್ತಾ ಇರುತ್ತೆ. ಇಷ್ಟೇ ಅಲ್ವಾ ಜೀವನ. ಅದಕ್ಕೋಸ್ಕರ ನಾನು ಹೇಳೋದೇನೆಂದರೆ, ಸೊ ಕಷ್ಟ ಸುಖ ಈಕ್ವಲಾಗಿ ಎಲ್ಲರ ಲೈಫಲ್ಲೂ ಇದ್ದೇ ಇರುತ್ತೆ. ಸೊ ಯಾರಿಗೂ ದೇವರು ಪರ್ಮನೆಂಟಾಗಿ ನೀನು ಸುಖವಾಗೇ ಇರು ಅಂತ ಕೊಡಲ್ಲ, ಪರ್ಮನೆಂಟಾಗಿ ನೀನು ಕಷ್ಟದಲ್ಲೇ ಇರು ಅಂತ ಕೊಡೋದಿಲ್ಲ. ಸೊ ಎಲ್ಲರಿಗೂ ದೇವರು ಕಷ್ಟ ಸುಖ ಎರಡೂ ಈಕ್ವಲಾಗೇ ಕೊಡ್ತಾರೆ. ಸೊ ಕಷ್ಟ ಬಂದಾಗ ಅಯ್ಯೋ ಕಷ್ಟ ಬಂತಲ್ಲ ಅಂತ ಕೊರಗ್ತಾ ಕೂತ್ಕೊಳ್ಳೋದಾಗಲಿ, ಸುಖ ಬಂದಾಗ ನಮಗೆ ಸುಖ ಇದೆ ಅಂತ ದುರಹಂಕಾರ ಪಡೋದಾಗಲಿ, ಸೊ ಎರಡನ್ನೂ ಮಾಡಬಾರ್ದು. ಎರಡನ್ನೂ ಈಕ್ವಲಾಗಿ ನಾವು ಬ್ಯಾಲೆನ್ಸ್ ಮಾಡ್ಕೊಬೇಕು. ಸೊ ಅದೇ ಲೈಫು ಅಂತ ಹೇಳ್ತೀವಿ. ಸೊ ಹಾಗಾಗಿ ನಾವು ಕೆಲವೊಂದು ಟಿಪ್ಸ್ನ ಕೂಡ ಇದರಲ್ಲಿ ಫಾಲೋ ಮಾಡಬೇಕಾಗತ್ತೆ. ಸೊ ಕೆಲವೊಂದು ಟಿಪ್ಸ್ನ ನಾವು ಫಾಲೋ ಮಾಡಿಕೊಂಡು ನಮ್ಮ ಲೈಫನ್ನು ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಕೋಬೇಕಾಗತ್ತೆ. ಸೊ ಆದಷ್ಟು ನಮಗೆ ಜಾಸ್ತಿ ಕಷ್ಟಗಳು ಬಂದಾಗ ನಮ್ಮ ಕಷ್ಟಗಳನ್ನ ಯಾರ ಹತ್ರನೂ ಹೇಳ್ಕೋಬಾರ್ದು. ಎಸ್ಪೆಷಲಿ ನಮ್ಮ ಜೊತೆಯಲ್ಲಿ ಇರೋ ಅಂಥ ನಮ್ಮ ಫ್ರೆಂಡ್ಸ್ಗಾಗಿರ್ಬೋದು ಅಥವಾ ಕೊಲೀಗ್ಸ್ಗಾಗಿರ್ಬೋದು. ಸೊ ಯಾರ ಹತ್ರನೂ ಶೇರ್ ಮಾಡ್ಕೋಬೇಡಿ. ಈ ಥರ ಎಷ್ಟೇ ಬೆಸ್ಟ್ ಫ್ರೆಂಡ್ ಆಗಿರ್ಬೋದು, ಸೊ ಇವತ್ತು ಫ್ರೆಂಡ್ ಆಗಿರ್ತಾರೆ, ನಾಳೆ ದಿನ ಏನಾದರೂ ಜಗಳ ಬರುತ್ತೆ, ಮತ್ತು ನಾವು ದೂರ ಆಗ್ತೀವಿ, ಅಥವಾ ನಾವೇನಾದರೂ ಒಂದು ತುಂಬ ಪರ್ಸ್ನಲ್ ವಿಷಯಗಳನ್ನ ಶೇರ್ ಮಾಡ್ಕೊಂಡಿರ್ತೀವಿ. ಸೊ ಶೇರ್ ಮಾಡ್ಕೊಂಡಾಗ ಅದೇ ನಾಳೆ ದಿನ ನಮಗೆ ವೀಕ್ನೆಸ್ ಆಗಿಬಿಡತ್ತೆ. ಸೊ ಅದೇ ವೀಕ್ನೆಸ್ ಇಟ್ಕೊಂಡು ಅವರು ನಮ್ಮ ಬಗ್ಗೆ ಆಡ್ಕೊಳ್ತಾರೆ. ಸೊ ಅದಕ್ಕೋಸ್ಕರನೇ ಯಾವುದೇ ವಿಚಾರ ಆಗಿರ್ಬೋದು, ಎಷ್ಟೇ ಕಷ್ಟದ ವಿಚಾರ ಇರ್ಬೋದು, ನಮಗೇನಂತ ಅನಿಸುತ್ತೆ, ನಾವು ತುಂಬ ನಂಬಿರ್ತೀವಿ. ಸೊ ನಂಬಿ ಅವ್ರ ಹತ್ರ ಎಲ್ಲನೂ ಹೇಳ್ಕೊಂಡು ಬಿಡ್ತೀವಲ್ವ. ಸೊ ಏನೋಪ್ಪ ನಮ್ಮ ಫ್ರೆಂಡೇ ಬಿಡು ಅಂತ ಹೇಳ್ಕೊಂಡು ನಮ್ಮ ಕಷ್ಟಗಳನ್ನೆಲ್ಲ ನಾವು ಅವ್ರ ಹತ್ರ ಶೇರ್ ಮಾಡ್ಕೊಳ್ತೀವಿ. ಅದೇ ಅವ್ರೇನು ಮಾಡ್ತಾರೆ, ನಮ್ಮ ಕಷ್ಟಗಳನ್ನೆಲ್ಲ ಎಲ್ಲರ ಹತ್ರನೂ ಶೇರ್ ಮಾಡಿಕೊಂಡು ಅವ್ರು ಖುಷಿ ಪಡ್ತಾರೆ, ಒಂಥರ ಸ್ಯಾಡಿಸ್ಟ್ಗಳ ಥರ. ಸೊ ಅದಕ್ಕೋಸ್ಕರ ಆ ಥರ ಎಲ್ಲ ಏನೂ ಹೇಳೋಕ್ಕೋಗ್ಬೇಡಿ. ನಿಮ್ಗೆ ತೀರಾ ಕಷ್ಟ ಬಂತಾ, ಸೊ ದೇವ್ರ ಮನೇಲಿ ಕೂತ್ಕೊಂಡು ದೇವ್ರ ಹತ್ರ ಹೇಳ್ಕೊಳ್ಳಿ ನಿಮ್ಮ ಕಷ್ಟಗಳನ್ನ, ಅಥವಾ ಮಿರರ್ ಮುಂದೆ ನಿಂತ್ಕೊಳ್ಳಿ, ಮಿರರ್ ಮುಂದೆ ನಿಂತ್ಕೊಂಡು ನಿಮ್ಮ ಕಷ್ಟಗಳನ್ನ ಹೇಳ್ಕೊಳ್ಳಿ. ಯಾಕಂದರೆ ಅವ್ರು ಎಲ್ಲೂ ಹೋಗಿ ಯಾರ ಹತ್ರನೂ ಆಡ್ಕೊಳ್ಳಲ್ಲ ಅಲ್ವ ನಮ್ಮ ಬಗ್ಗೆ. ಅದಕ್ಕೋಸ್ಕರ ಮಿರರ್ ಮುಂದೆ ನಿಂತ್ಕೊಂಡು ನಿಮ್ಗೇನು ಕಷ್ಟಗಳಿರುತ್ತೆ ಅದೆಲ್ಲ ಹೇಳ್ಕೊಳ್ಳಿ. ಕಣ್ಣಲ್ಲಿ ಫುಲ್ಲು ಕಣ್ಣೀರು ಹಾಕ್ಕೊಂಬಿಟ್ರೆ ಆ ಒಂದು ಭಾರ ಅನ್ನೋದೆಲ್ಲ ಬಂದುಬಿಡುತ್ತೆ. ಸೊ ನಾನು ಸುಮಾರು ಸಲ ಈ ಥರ ಮಾಡಿದ್ದೀನಿ ಎಷ್ಟೊಂದು ಸಲ. ಯಾಕಂದರೆ ಬೇರೆಯವ್ರ ಹತ್ರ ಹೇಳಿ ಅವ್ರಿಗೆ ನಾವು ಮತ್ತೆ ಆಡ್ಕೊಳ್ಳೋ ವಸ್ತು ಆಗೋದ್ರ ಬದಲು, ಸೊ ನಾವು ಹೋಗಿ ದೇವ್ರ ಮನೇಲಿ ಕೂತ್ಕೊಂಡು ಮನಸ್ಸಲ್ಲಿರೋ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು ಜೋರಾಗಿ ಅತ್ಕೊಂಡ್ಬಿಟ್ರೆ ಒಂದು ರೀತಿ ಸಮಾಧಾನ ಆಗುತ್ತೆ. ನನಗೆ ಸುಮಾರು ಸಲ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ. ಅದಕ್ಕೋಸ್ಕರ ನಾನು ಅಷ್ಟೇ, ನನಗೇನಾದರೂ ತೀರಾ ಹೇಳ್ಕೋಬೇಕು ಅಂತ ಅನ್ನಿಸ್ದಾಗ, ಮುಂಚೆ ಎಲ್ಲ ಯಾರ ಹತ್ರ ಹೇಳ್ಕೊಳ್ತಾ ಇದ್ದೆ. ಆಮೇಲೆ ಆಮೇಲೆ ಇವಾಗ ಯಾರ ಹತ್ರನೂ ಹೇಳ್ಕೊಳ್ಳಲ್ಲ ನಾನು. ಏನೇ ಬಂತಾ ಹೋಗ್ತೀನಿ, ದೇವ್ರ ಮನೇಲಿ ಕೂತ್ಕೊಳ್ತೀನಿ, ನನ್ನ ಕಷ್ಟ ಎಲ್ಲ ದೇವ್ರ ಮುಂದೆ ಹೇಳ್ಕೊಳ್ತೀನಿ. ಸೊ ನನಗೇನಿರುತ್ತೆ ಮನಸ್ಸಲ್ಲಿ ಅದನ್ನ ದೇವ್ರ ಹತ್ರ ಕೇಳಿಕೊಂಡು ಜೋರಾಗಿ ಅತ್ಬಿಡ್ತೀನಿ. ಸೊ ಆವಾಗ ನನಗೆ ಸಮಾಧಾನ, ಒಂದು ರೀತಿ ನಾನೇನೋ ಹೇಳಿಕೊಂಡೆ ದೇವ್ರ ಹತ್ರ ಅಂತ ಒಂದು ರೀತಿ ಸಮಾಧಾನ ಆಗಿಬಿಡುತ್ತೆ. ಆಮೇಲೆ ಆ ಮನಸ್ಸಲ್ಲಿರೋ ಭಾರ ಎಲ್ಲ ಕರಗುತ್ತೆ. ಅದಕ್ಕೋಸ್ಕರ ಈ ರೀತಿ ನಾನು ಕೂಡ ಮಾಡ್ತಾಯಿರ್ತೀನಿ. ಈ ರೀತಿ ಮಾಡೋದ್ರಿಂದ ಏನೋ ಒಂದು ರೀತಿ ತೃಪ್ತಿ ಅಂತ ಅನಿಸುತ್ತೆ ನನಗೂ ಕೂಡ. ಸೊ ನೀವು ಎಷ್ಟು ಜನ ಈ ಥರ ಮಾಡ್ತೀರಾ? ಸೊ ನಿಮಗೇನಾದರೂ ಪ್ರಾಬ್ಲಮ್ಸ್ ಬಂದಾಗ ದೇವ್ರ ಮುಂದೆ ಕಣ್ಣೀರು ಹಾಕ್ಕೊಂಡು ನೀವು ಕೂತ್ಕೊಳ್ತೀರಾ? ಸೊ ಕೆಲವ್ರು ಹೇಳ್ತಾರೆ, ದೇವ್ರ ಮುಂದೆ ಕಣ್ಣೀರು ಹಾಕಿದ್ರೆ ಕಷ್ಟಗಳೆಲ್ಲ ತೀರೋಗುತ್ತಾ ಅಂತ ಕೂಡ ಕೇಳ್ತಾರೆ. ಸೊ ಕಷ್ಟ ತೀರ್ಕೊಳ್ಳುತ್ತೋ ಬಿಡುತ್ತೋ, ಸೊ ನಮ್ಮೆಲ್ಲರಿಗೂ ಮೇಲೆ ಯಾವುದೋ ಒಂದು ಶಕ್ತಿ ನಮ್ಮನ್ನು ಕಾಪಾಡ್ತಾ ಇದೆ ಅಲ್ವಾ? ಸೊ ಯಾವುದೋ ಒಂದು ಶಕ್ತಿ, ಬೇರೆ ಬೇರೆ ಧರ್ಮಗಳಾಗಿರ್ಬೋದು, ಬಟ್ ಯಾವುದೋ ಎಲ್ಲರೂ ಒಂದೊಂದು ದೇವರನ್ನು ನಂಬ್ತಾರೆ. ಸೊ ಒಬ್ಬೊಬ್ಬರನ್ನ ನಂಬಿಕೊಂಡು ಅದೇ ನಂಬಿಕೆಯಲ್ಲಿ ಜೀವನ ಮಾಡ್ತಾಯಿದ್ದಾರೆ. ನಮ್ಗೆ ಒಳ್ಳೇದಾಗಲಿ ಕೆಟ್ಟದಾಗಲಿ ನಾವು ದೇವ್ರ ಮೇಲೆ ಭಾರನ ಹಾಕ್ತೀವಿ ಅಲ್ವಾ? ಸೊ ಹಾಗೆಯೇ ದೇವ್ರ ಹತ್ರ ಹೇಳ್ಕೊಳೋದ್ರಿಂದ ಕೆಲವ್ರಿಗೆ ಅದು ಸಿಲ್ಲಿ ಅಂತ ಅನ್ನಿಸ್ಬೋದು. ಬಟ್ ಯಾರೇನಾದರೂ ಅಂದ್ಕೊಳ್ಳಿ, ಅವರವರ ಮನೋಭಿಪ್ರಾಯ, ಅದನ್ನು ಯಾರೂ ಬದಲಾಯಿಸೋದಕ್ಕಾಗೋದಿಲ್ಲ. ಸೊ ಅದು ಅವ್ರವ್ರ ಇಷ್ಟ, ಅವ್ರಿಗೆ ಹೇಗೆ ಬರುತ್ತೋ ಹಾಗೆ ಅವರ ಒಂದು ಸುಖ ದುಃಖನ ವ್ಯಕ್ತಪಡಿಸ್ಬೋದು. ಹಾಗೆಯೇ ಎಷ್ಟೋ ಸಲ ನಾವು ದೇವ್ರ ಮುಂದೆ ಕಣ್ಣೀರು ಹಾಕ್ಕೊಂಡು ನಮ್ಮ ಕಷ್ಟಗಳನ್ನ ಹೇಳ್ಕೊಂಡಾಗ ಅದೆಲ್ಲ ಪರಿಹಾರ ಆಗಿರೋದು ಕೂಡ ಉಂಟು ಕೆಲವೊಂದು ಸಲ. ಸೊ ದೇವಸ್ಥಾನಗಳಿಗೆ ಹೋಗ್ತೀವಿ, ತುಂಬ ಬೇಜಾರಾದಾಗ ಏನು ಮಾಡ್ತೀವಿ, ಮೊದಲು ನಾವು ಹೋಗೋದು ದೇವಸ್ಥಾನಕ್ಕೆ. ಯಾಕಂದರೆ ಅಲ್ಲಿರೋಂಥ ಪ್ರಶಾಂತವಾದ ವಾತಾವರಣ ಆಗಿರ್ಬೋದು, ಅಲ್ಲಿ ಒಂದು ರೀತಿ ಏನೋ ಒಂದು ರೀತಿ ಪಾಸಿಟಿವ್ ಎನರ್ಜಿ ಸಿಗುತ್ತೆ ನಮಗೆ ದೇವಸ್ಥಾನಕ್ಕೆ ಹೋಗಿ ಬಂದಾಗ. ಹಾಗಾಗಿ ಮನಸ್ಸಿಗೆ ತುಂಬ ಬೇಜಾರಾದಾಗ ದೇವಸ್ಥಾನಕ್ಕೆ ಹೋಗಿ ಬಂದು ಅಲ್ಲೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಬಂದರೆ ಏನೋ ಒಂದು ರೀತಿ ನೆಮ್ಮದಿ, ಏನೋ ಒಂದು ರೀತಿ ಖುಷಿ ಸಿಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನೆಲ್ಲನೂ ಫಾಲೋ ಮಾಡೋದ್ರಿಂದ ಒಂದು ಸ್ವಲ್ಪ ನನಗೂ ಕೂಡ ಯಾವಾಗಲಾದರೂ ಬೇಜಾರಾದಾಗ, ತುಂಬ ಕಷ್ಟಗಳು ಜಾಸ್ತಿ ಆಯಿತಪ್ಪ ಅಂತ ಅನ್ನಿಸ್ದಾಗ, ಏನೋ ಒಂದು ಪ್ರಾಬ್ಲಮ್ ಇದ್ದಾಗ, ಸೊ ಎಲ್ಲನೂ ಅಷ್ಟೇ, ಪ್ರತಿಯೊಂದು ನಾನು ಹೋಗಿ ನಾನು ದೇವ್ರ ಮನೇಲಿ ಕೂತ್ಕೊಂಡು ಒಂದೊಂದು ಸಲ ಅತ್ಕೊಂಡ್ಬಿಟ್ಟಿದ್ದೀನಿ ಎಷ್ಟೋ ಸಲ ಕೂಡ ನಾನು ಕಷ್ಟಗಳು ಬಂದಾಗ. ಸೊ ಅದಕ್ಕೋಸ್ಕರ ಇದನ್ನು ಯಾಕೋ ಶೇರ್ ಮಾಡಬೇಕು ಅಂತ ಅನ್ನಿಸ್ತು ಇವತ್ತು, ಹಾಗಾಗಿ ಶೇರ್ ಮಾಡಿದ್ದೀನಿ. ಸೊ ನಿಮ್ಮಲ್ಲೂ ಕೂಡ ಸಾಕಷ್ಟು ಜನ ಇರ್ತೀರ, ನೀವು ಕೂಡ ಕಷ್ಟಗಳು ಬಂದಾಗ ಅಕ್ಕಪಕ್ಕದ ಮನೆಯವ್ರ ಹತ್ರ ಹೇಳ್ಕೊಳೋದು, ಫ್ರೆಂಡ್ಸ್ ಹತ್ರ ಹೇಳ್ಕೊಳೋದು, ಈ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬೇಡಿ. ಇವರೆಲ್ಲ ಯಾವತ್ತಿದ್ರೂ ಚೆನ್ನಾಗಿದ್ದಾಗ ಚೆನ್ನಾಗಿರ್ತಾರೆ, ಇಲ್ಲ ಅಂದರೆ ಮತ್ತೆ ನಮ್ಮ ಬಗ್ಗೆನೇ ಕೆಟ್ಟದಾಗಿ ಮಾತಾಡ್ತಾರೆ. ಸೊ ಅವ್ರಿಗೆ ಮಾತಾಡೋಂಥ ವಸ್ತು ನಾವು ಆಗೋದು ಬೇಡ.
ಆದಷ್ಟು ಎಲ್ಲರಿಂದ ಯಾರ ಹತ್ರ ಎಷ್ಟೆಷ್ಟು ಇರಬೇಕೋ ಅಷ್ಟಷ್ಟೇ ಇರಬೇಕು. ಎಲ್ಲರನ್ನೂ ಗುಡ್ಡೆ ಹಾಕ್ಕೊಂಡು ಯಪ್ಪ ಇವ್ರು ನನ್ನ ಫ್ರೆಂಡು, ಇವ್ರು ನನ್ನ ಫ್ರೆಂಡು, ಇದು ನನ್ನ ಕ್ಲೋಸ್ ಫ್ರೆಂಡು ಅಂತ ಹೇಳ್ಕೊಂಡು ಫ್ರೆಂಡು ಫ್ರೆಂಡು ಅಂತ ಹೋಗ್ತೀವಲ್ಲ, ಅದು ನಮ್ಮ ಮೂರ್ಖತನ ಅಂತಲೇ ಹೇಳ್ಬೋದು. ಸೊ ಯಾರಿಗೆ ಯಾರೂ ಆಗೋದಿಲ್ಲ, ಯಾರಿಗೆ ಯಾರು ಫ್ರೆಂಡು ಅಲ್ಲ. ಎಲ್ಲೋ ಒಂದು 100ರಲ್ಲಿ 1% ಅಷ್ಟು, 1% ಅಷ್ಟೇ ಎಲ್ಲೋ ಒಂದು ಕಡೆ ನಿಯತ್ತಾಗಿರೋ ಫ್ರೆಂಡ್ಸ್ಗಳು ಸಿಗ್ತಾರೆ. ಅದು ಬಿಟ್ಟರೆ ಇನ್ನು 99% ಎಲ್ಲ ಫೇಕೇ ಇರ್ತಾರೆ. ಅದಕ್ಕೋಸ್ಕರ ಆದಷ್ಟು ನಮ್ಮನ್ನು ನಾವು ನಂಬ್ಕೋಬೇಕು. ಸೊ ನಮ್ಮ ಮನೆಯವರು, ನಾವು, ನಮ್ಮ ಫ್ಯಾಮಿಲಿ, ದೇವರು, ಇಷ್ಟೇ ನಮ್ಮ ಪ್ರಪಂಚ ಅಂತ ಅಂದ್ಕೊಂಡು ಮುಂದಕ್ಕೆ ಹೋಗ್ತಾ ಇರಬೇಕು. ಅದನ್ನ ಬಿಟ್ಬಿಟ್ಟು ಸೊ ನಾವೆಲ್ಲನೂ ಎಲ್ಲರನ್ನೂ ನಂಬ್ಕೊಂಡು ಹೋಗೋದು ಆದಷ್ಟು ಅವಾಯ್ಡ್ ಮಾಡಬೇಕಷ್ಟೇ ಅಂತ ಅದು ನನ್ನ ಅಭಿಪ್ರಾಯ. ಸೊ ಇದಿಷ್ಟು ಹೇಳಬೇಕು ಅಂತ ಅನ್ನಿಸ್ತು ಫ್ರೆಂಡ್ಸ್. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ವಲ್ಪ ವಿಷಯಗಳನ್ನ ಶೇರ್ ಮಾಡಿದೆ. ಹೋಪ್ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ 2-3 ಡೇಸಿಂದ ನನಗೂ ವಿಡಿಯೋ ಮಾಡೋದಕ್ಕೆ ಆಗಿರಲಿಲ್ಲ, ವಿಡಿಯೋನೂ ಹಾಕಿರಲಿಲ್ಲ, ಯಾವುದೂ ವಿಡಿಯೋ ಹಾಕಿಲ್ಲ. ಯಾಕಂದರೆ ನನಗೂ ಹೀಗೇ ಒಂದು ಸ್ವಲ್ಪ ಈ ಮಳೆ ಫುಲ್ಲು ಮಳೆ ಬೇರೆ ಆಗ್ತಿತ್ತಲ್ಲ, ಹಾಗಾಗಿ ಒಂದು ಸ್ವಲ್ಪ ಹುಷಾರಿಲ್ದಂಗೆ ಆಗ್ತಿತ್ತು. ಬ್ಯಾಕ್ ಟು ಬ್ಯಾಕ್ ಈ ಥರ ಸೀಸನ್ ಚೇಂಜ್ ಆದಾಗ, ಮಳೆ ಬಂದಾಗ ಒಂದು ಸ್ವಲ್ಪ ಹುಷಾರಿಲ್ದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾನು ಯಾವುದೂ ವಿಡಿಯೋ ಬೇಡ ಅಂಥೇಳಿ ಸ್ಟಾಪ್ ಮಾಡಿದೆ. ಯಾವುದೇ ಥರ ವಿಡಿಯೋ ನಾನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಹಾಗಾಗಿ ಇವತ್ತು ಆಲ್ರೆಡಿ 4ನೇ ತಾರೀಕಾಗಿದೆ, ಯಾವುದೂ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಹಾಗಾಗಿ ಇವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೋಪ್ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೊಸದಾಗಿ ನೋಡ್ತಾಯಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕೂಡ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ friends. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆಗೆ. Till then take care friends, bye.